ಎಲ್ಲರನ್ನೂ ಬಿಡ್ಲಿಕ್ಕೆ ಆಗಲ್ಲ ಮೇಡಮ್. ಮಾತಾಡಬಾರ್ದು ಯಾರು. ಆ ಸ್ಲೋಗನ್ ಕೆಳಗಿಳಿಸ್ರಿ, ಸ್ಲೋಗನ್ ಕೆಳಗಿಳಿಸ್ಕೊಳ್ಳಿ.
ನಾನು ನಿರ್ಮಲಾ, ಗ್ರಂಥಾಲಯ ಸಹಾಯಕಿ, ಸಾಗರ ಗ್ರಂಥಾಲಯ.
ಹೇಳಿ ಇದು.
ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಿಂದ ಆಯೋಜಿಸಿರುವ ಓದುವ ಅಭಿಯಾನ ಮತ್ತು ಸಾರ್ವಜನಿಕ ಗ್ರಂಥಾಲಯ ಭೇಟಿಯ ಪ್ರಯುಕ್ತ ಸಾಗರದ M G N ಪ್ರೈ ಪೈ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಇಂದು ನಮ್ಮ ಗ್ರಂಥಾಲಯಕ್ಕೆ ಭೇಟಿ ನೀಡಿದ್ದರು. ಆ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಮತ್ತು ದಿನಪತ್ರಿಕೆಗಳನ್ನು ಉಪಯೋಗಿಸುವ ಬಗ್ಗೆ ಮತ್ತು ಓದಲು ಮುಕ್ತ ಅವಕಾಶ ಮಾಡಿಕೊಟ್ಟಿದ್ದು, ಎಲ್ಲ ವಿದ್ಯಾರ್ಥಿಗಳು ಬಹಳ ಸಂತೋಷದಿಂದ ಅಧ್ಯಯನ ಮಾಡಿದರು. ಎಲ್ಲ ಸಾರ್ವಜನಿಕರು ಪ್ರತಿದಿನ ಪುಸ್ತಕಗಳು ಮತ್ತು ದಿನಪತ್ರಿಕೆಗಳನ್ನು ಓದಿ ಗ್ರಂಥ ಓದಬೇಕೆಂದು ಗ್ರಂಥಾಲಯದ ಪರವಾಗಿ ಸಾರ್ವಜನಿಕರಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.
ಶಾಂತ್ ಎಂ ಅಂತ M G N ಪೈ ಹೈಸ್ಕೂಲಿನ ಸಹ ಶಿಕ್ಷಕ. ಈ ದಿನ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಓದುವ ಅಭಿಯಾನ ಕಾರ್ಯಕ್ರಮವನ್ನು ಮಕ್ಕಳಿಗೆ ಹಮ್ಮಿಕೊಳ್ಳಲಾಯಿತು. ಅದರ ಪ್ರಯುಕ್ತ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಹಾಗೂ ನಮ್ಮ ಶಾಲೆಯ ಸಹ ಶಿಕ್ಷಕರಾದಂತಹ ಜಿ ಆರ್ ವೀರಭದ್ರಪ್ಪ ಸರ್ ಎಲ್ಲ ಸೇರಿ ಎಲ್ಲ ಮಕ್ಕಳನ್ನು ಕೂಡ ಜಾಥಾ ಕಟ್ಕೊಬಂದು ಮಕ್ಕಳಿಗೆ ಓದುವಂತಹ ಅಭಿಯಾನದ ಕುರಿತಾಗಿ ಸಾರ್ವಜನಿಕರಿಗೆ ಅರಿವನ್ನು ಮೂಡಿಸುವಂತಹ ಪ್ರಯತ್ನವನ್ನು ಮಾಡಲಾಯಿತು. ಹಾಗೆಯೇ ಸಾರ್ವಜನಿಕ ಗ್ರಂಥಾಲಯದ ಸದ್ಬಳಕೆಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಮಾಹಿತಿಯನ್ನು ಕೊಡುವ ಸಲುವಾಗಿ ವಿದ್ಯಾರ್ಥಿಗಳನ್ನ ಸಾರ್ವಜನಿಕ ಗ್ರಂಥಾಲಯಕ್ಕೆ ಕರ್ಕೊಂಬರಲಾಯಿತು. ಇಲ್ಲಿ ಮಕ್ಕಳಿಗೆ ದಿನಪತ್ರಿಕೆಗಳನ್ನ, ಕತೆ ಪುಸ್ತಕಗಳನ್ನ, ಕವನ ಪುಸ್ತಕಗಳನ್ನ, ಈ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಲಭ್ಯ ಇರತಕ್ಕಂಥ ಎಲ್ಲ ಪಠ್ಯ ಪುಸ್ತಕಗಳನ್ನು ಕೂಡ, ಎಲ್ಲ ಇತರೆ ಪುಸ್ತಕಗಳನ್ನು ಕೂಡ ಓದುವಂತ ಅವಕಾಶಗಳನ್ನ ಇಲ್ಲಿ ಆ ಗ್ರಂಥಾಲಯದ ಅಧಿಕಾರಿಗಳು ಮಾಡಿಕೊಡ್ಲಾಯ್ತು. ಹಾಗಾಗಿ ಆ ಗ್ರಂಥಾಲಯದ ಅಧಿಕಾರಿಗಳ ಸಹಕಾರದೊಂದಿಗೆ ನಮ್ಮ ವಿದ್ಯಾರ್ಥಿಗಳು ದಿನಪತ್ರಿಕೆಗಳನ್ನ ಹಾಗೂ ಇತರೆ ಕತೆ, ಕಾದಂಬರಿ ಎಲ್ಲ ಪುಸ್ತಕಗಳನ್ನು ಕೂಡ ಅಧ್ಯಯನ ಮಾಡಿದರು. ಇದರಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಂತೋಷವನ್ನು ಪಟ್ಟರು. ಹಾಗೂ ಈ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಸಾಕಷ್ಟು ಪುಸ್ತಕಗಳು ಲಭ್ಯವಿದ್ದು ಇದನ್ನು ಸಾರ್ವಜನಿಕರು ಕೂಡ ಇದರ ಸದ್ಬಳಕೆಯನ್ನು ಮಾಡಿಕೊಂಡು ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅನ್ನುವಂಥ ಸ್ಲೋಗನ್ ಒಂದಿಗೆ ನಮ್ಮ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾ ಇತ್ತು. ಇದಕ್ಕೆ ಸಹಕರಿಸಿರ್ತಕ್ಕಂತಹ ಈ ಸಾರ್ವಜನಿಕ ಗ್ರಂಥಾಲಯದ ಅಧಿಕಾರಿಗೂ ಹಾಗೂ ಮಾಧ್ಯಮದವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಓಕೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಂಕಿತಾ. ನಮ್ಮ ಶಾಲೆಯ ಹೆಸರು MGN ಪೈ ಪ್ರೌಢಶಾಲೆ, ಸಾಗರ. ಇನ್ ಸಾರ್ವಜನಿಕ ಇಲಾಖೆಯಿಂದ ಏರ್ಪಡಿಸಿದ್ದ ಗ್ರಂಥಾಲಯಕ್ಕೆ ಭೇಟಿ ನೀಡುವ ಕಾರ್ಯಕ್ರಮದಲ್ಲಿ ಇಂದು ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಸಾರ್ವಜನಿಕ ಗ್ರಂಥಾಲಯಕ್ಕೆ ಭೇಟಿ ನೀಡಿದ್ದೆವು. ಈ ಗ್ರಂಥಾಲಯದಲ್ಲಿ ನಮಗೆ ಅಧಿಕಾರಿಗಳು ಹಲವು ಪುಸ್ತಕಗಳನ್ನು ಓದಲು ಸಹಾಯ ಮಾಡಿಕೊಟ್ಟರು. ಹಾಗೆಯೇ ನಾವು ರೆಫರೆನ್ಸ್ ಹಾಲ್, ಲೈಬ್ರರಿ ಹಾಗೆ ನ್ಯೂಸ್ ಪೇಪರ್ ಓದುವಲ್ಲಿ ಭೇಟಿ ನೀಡಿದೆವು. ಹಲವು ಪುಸ್ತಕಗಳ ಸದ್ಬಳಕೆಯನ್ನು ಸಹ ನಾವು ಮಾಡಿಕೊಂಡೆವು. ನಾವು ಪುಸ್ತಕವನ್ನು ಹಿಡಿಯಬೇಕು, ಮೊಬೈಲನ್ನು ಬಿಡ ಬಿಡಬೇಕು. ನಮಗೆ ಅತ್ಯುತ್ತಮ ಗೆಳತಿಯಾದ ಪುಸ್ತಕವನ್ನು ಯಾವಾಗಲೂ ಓದಬೇಕು. ಇಲ್ಲಿ ಹಲವು ಹಲವು ರೀತಿಯ ಗಾದೆ ಮಾತುಗಳು ಸಹ ಇದ್ದವು. ಪುಸ್ತಕ ಓದುವ ಹವ್ಯಾಸವುಳ್ಳವನು ಎಂದಿಗೂ ಸಹ ಸಂತೋಷದಿಂದ ಇರಬಲ್ಲ ಎಂಬ ಗಾದೆ ಮಾತು ಸಹ ಇದರಲ್ಲಿ ಇದ್ದಿತ್ತು. ಇದರಿಂದ ನಾವು ಸದ್ಬಳಕೆ ಮಾಡಿಕೊಂಡಿದ್ದೇವೆ. ಪುಸ್ತಕ ಓದುವ ಹವ್ಯಾಸವನ್ನು ಎಲ್ಲರೂ ಬೆಳೆಸಿಕೊಳ್ಳಬೇಕು. ಗ್ರಂಥಾಲಯಕ್ಕೆ ಭೇಟಿ ನೀಡುವವರ ಸಂಖ್ಯೆ ಹೆಚ್ಚಾಗಬೇಕೆಂದು ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.